ಏಳನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ರಾಜರ್ಷಿ ಎಂದು ಕರೆದದ್ದು ಯಾರನ್ನ ಅಂತ ಕೇಳಿದ್ದಾರೆ. ಸೊ ಜೂನ್ 2020ರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಜಯಚಾಮರಾಜ ಒಡೆಯರು, ಆಪ್ಷನ್ ಬಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ಇದು ಕೃಷ್ಣರಾಜ, ನಾಲ್ವಡಿ ಕೃಷ್ಣರಾಜ ಒಡೆಯರು. ಆಪ್ಷನ್ ಸಿ 10ನೇ ಚಾಮರಾಜ ಒಡೆಯರು, ಆಪ್ಷನ್ ಡಿ ರಾಜ ಒಡೆಯರು. ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಸೊ ಇವರು ಕರ್ನಾಟಕವನ್ನ ಅಥವಾ ಮೈಸೂರು ಸಂಸ್ಥಾನವನ್ನ 1894ರಿಂದ 1940ರ ಅವಧಿಯಲ್ಲಿ ಆಳ್ವಿಕೆಯನ್ನ ಮಾಡಿದರು. 1894ರಿಂದ 1946ರ ಅವಧಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಸೊ ಅವರು ಮೈಸೂರು ಸಂಸ್ಥಾನವನ್ನ ಒಂದು ಎತ್ತರಕ್ಕೆ ಏರಿಸಿದರು ಮಕ್ಕಳೇ. ಅವರ ಅವಧಿಯಲ್ಲಿ ಮೈಸೂರು ಮಾದರಿ ಸಂಸ್ಥಾನವಾಗಿ ಹೆಸರನ್ನ ಗಳಿಸಿತ್ತು. ಅದೇ ಯಾವುದೇ ರೀತಿಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಸೌಲಭ್ಯಗಳನ್ನ ಬೆಳೆಸಿದ್ರು. ಅದೇ ರೀತಿ ಅವರು ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟು ತುಂಬಾ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮೈಸೂರು ಸಂಸ್ಥಾನದಲ್ಲಿ ಮಾಡಿ ಸಂಸ್ಥಾನವನ್ನ ಒಂದು ಮಾದರಿ ರಾಜ್ಯವನ್ನಾಗಿ ಮಾಡಿದರು. ಸೊ ಅದಕ್ಕೋಸ್ಕರ ಗಾಂಧೀಜಿಯವರು ಕೂಡ ಅವರನ್ನ ರಾಜರ್ಷಿ ಅಂತ ಕರೀತಾರೆ. ಸೊ ಸರಿಯಾದ ಉತ್ತರ ಯಾವುದು? ನಾಲ್ವಡಿ ಕೃಷ್ಣರಾಜ ಒಡೆಯರು.